ದಿನಾಂಕ 26, 26ನೇ ತಾರೀಕು GUDIBANDE ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಈಗ ಇಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇನ್ನು ವಿರೋಧ ಪಕ್ಷವಾಗಿ ಬಿಜೆಪಿ ಇದೆ. ಇಲ್ಲೂ ಕೂಡ ಬಿಜೆಪಿ ಮೊನ್ನೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ವಿರೋಧ ಪಕ್ಷವಾಗಿ ಬಂತು. ನಮ್ಮ Cpim ಪಕ್ಷ ಮೂರನೇ ಸ್ಥಾನಕ್ಕೆ ಹೋಗಿತ್ತು. ನಾವೊಂದು ಈಗ ಏನು ಸರ್ಕಾರದ ನಡೆಸುತ್ತಿರುವ ಒಂದು ಮತ್ತೆ ಅಧಿಕಾರಿಗಳ ಒಂದು ವೈಫಲ್ಯದ ವಿರುದ್ಧ ಜನಪರವಾಗಿ ನಾವು ಹೋರಾಟ ಮಾಡಬೇಕಂತ Cpim ಪಕ್ಷ ತೀರ್ಮಾನ ಮಾಡಿ ನಾವು ಹೋರಾಟ ಮಾಡ್ತೀವಿ. ನಾವೊಂದು ವಿರೋಧ ಪಕ್ಷವಾಗಿ ನಾವು ಮತ್ತು ಜನಪರ ಪರವಾಗಿ ನಾವು ಕೆಲಸ ಮಾಡುವಂಥ ಪಕ್ಷ Cpim ಪಕ್ಷ. ಆದ್ದರಿಂದ ನಾವು ಇಡೀ ಜಿಲ್ಲೆಯಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ನಾವು ಏನು 26ನೇ ತಾರೀಕು ಗ್ರಾಮ ಪಂಚಾಯಿತಿಗಳ ಮುಂದೆ ಒಂದು ಕೆಲವು ಬೇಡಿಕೆಗಳನ್ನಿಟ್ಟು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ಮನೆ ಮತ್ತು ನಿವೇಶನ ಒಂದು ಏನಿದೆ, ಇಡೀ ಈಗ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸರ್ಕಾರದ ಜಮೀನು ಕಡಿಮೆ ಆಗ್ತಾ ಇದೆ. ಇರುವಂತ ಸರ್ಕಾರ ಜಮೀನುಗಳನ್ನು ಕೆಲವು ಕಡೆ ಬೇರೆ ಬೇರೆ ಅಕ್ರಮವಾಗಿ ಆಕ್ರಮಿಸಿಕೊಂಡಿದ್ದಾರೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಒತ್ತಾಯ ಮಾಡೋಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ನಿವೇಶನ ಕೊಡಬೇಕು. ಮತ್ತೆ ಏನು ಬಸವ ಯೋಜನೆ ಇರ್ಬೋದು, IOY ಇರ್ಬೋದು, ಏನು ಹಿಂದಿನ ಒಂದು ಇಡೀ ಗ್ರಾಮ ಪಂಚಾಯತಿಗಳಲ್ಲಿ ಯಾರೊಬ್ರು ಮಾತಾಡೋಕ್ಕೆ ಇದಕ್ಕೆ ತಯಾರಿಲ್ಲ. ಇಲ್ಲಿನ ಶಾಸಕರಿದ್ದಾರೆ, ಇಲ್ಲಿ ಶಾಸಕರು ಕೂಡ ಅದರ ಬಗ್ಗೆ ಚಕಾರ ಎತ್ತಲ್ಲ ಅಸೆಂಬ್ಲಿಯಲ್ಲಿ. ಇದು ನಮ್ಮ ದೌರ್ಭಾಗ್ಯ. ಯಾಕಂದ್ರೆ ಇಡೀ ಐದು ಏನು ತಗೋಬೇಕಾಗುತ್ತೆ. ಈಗ ಕೆಲವರೆಲ್ಲ ಪಾಯ ಹಾಕೊಂಡಿದ್ದಾರೆ, ಒಂದು ಬಿಲ್ ಬಂದಿದೆ. ಈ ಪುರಸಭೆಗಳು ಮತ್ತು ಏನು ದೊಡ್ಡ ದೊಡ್ಡ ಇದರಲ್ಲಿ ನಗರಗಳಲ್ಲಿ ಕೊಳಚೆ ಪ್ರದೇಶಗಳಲ್ಲಿ ಮಾತ್ರ ಅವರು ಮನೆಗಳನ್ನು ನಿರ್ಮಿಸಿಕೊಡೋದಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ. ಯಾವುದೇ ಕೂಡ ಗ್ರಾಮೀಣ ಪ್ರದೇಶಕ್ಕೆ ಅವ್ರಿಗೆ ಯಾವುದೇ ಒಂದು ಮನೆಯನ್ನು ನೀಡ್ತಾ ಇಲ್ಲ. ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಕೊಡಬೇಕು ಅಂತ. ಮತ್ತೆ ಏನು ಚರಂಡಿಗಳಲ್ಲಿ ಈ ಕೊಳಚೆ ಇದೆ, ಅದರಿಂದ ಕಾಯಿಲೆಗಳು ಜಾಸ್ತಿ ಬರ್ತಾ ಇದೆ, ಜ್ವರಗಳು ಜಾಸ್ತಿ ಆಗ್ತಾ ಇದೆ ಹಳ್ಳಿಗಳಲ್ಲಿ. ಇದನ್ನು ಕಡಿಮೆ ಮಾಡಬೇಕು, ಸ್ವಚ್ಛತಾ ಕೆಲಸ ಮಾಡಬೇಕು. ಅದು ಏನು ಅನುದಾನ ಬರುತ್ತೆ ಅವರಿಗೆ ಅದನ್ನು ಚರಂಡಿ ನೈರ್ಮಲೀಕರಣ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಿ ಒಂದು ಡಿಮ್ಯಾಂಡ್ ಮಾಡ್ತೀವಿ. ಮತ್ತೆ ಬೀದಿ ದೀಪಗಳು ಸರಿಯಾಗಿ ಆಗ್ಬೇಕು ಅಂತ ಇದು ಮಾಡ್ತಾ ಇದ್ವಿ. ಮತ್ತೆ ಈ ಸೊತ್ತುಗಳು ಏನಿದೆ, ಈ ಸೊತ್ತುಗಳು ಈಗ ಎಲ್ರಿಗೂ ಕೂಡ ಈ ಸೊತ್ತು, ಯಾಕಂದ್ರೆ ಈ ಸೊತ್ತು ಮನೆಗಳಿಗೆ ಈ ಸೊತ್ತು ಬೇಕು. ಯಾಕಂದ್ರೆ ಬಡ ಮಕ್ಕಳು ಕಾಲೇಜ್ ಹೋಗ್ತಾರೆ, ಮನೆಯಲ್ಲಿ ಮದುವೆಗಳಾಗುತ್ತೆ, ಬೇರೆ ಬೇರೆ ಕಾರ್ಯಕ್ರಮಗಳಿರುತ್ತೆ. ಮತ್ತೆ ಸಾಲ ಏನಾದ್ರು ಹಸುಗಳು ಬೇಕಾದ್ರೆ ಸಾಲ ತಗೋಬೇಕು. ಆ ಏನಾದ್ರು ಆ ಬ್ಯಾಂಕ್ಗಳಲ್ಲಿ ಹೋದ್ರೆ ಈ ಸೊತ್ತು ಕೇಳ್ತಾರೆ. ಈಗ ಮೊದಲು ಈ 9 ಮತ್ತೆ 10 ಕೊಡ್ತಾ ಇದ್ರು, ಅದ್ರ ಮೇಲೆ ಲೋನ್ ಕೊಡ್ತಾ ಇದ್ರು. ಇಲ್ಲಿ ಸರಿಯಾಗಿ ಕೆಲಸ ಮಾಡ್ತಲ್ಲ.
ಆದ್ರಿಂದ ನಾವು ಇದು ಈ ಸ್ವತ್ತುಗಳು ಸರಿಯಾಗಿ ಕೊಡಬೇಕಂತ ಒಂದು ಡಿಮ್ಯಾಂಡ್ಗಳು ಇಟ್ಕೊಂಡು ಮತ್ತು ಬೇರೆ ಬೇರೆ ರೀತಿಯ ಒಂದು ಪಂಚಾಯತಿ ಮಟ್ಟದಲ್ಲಿ ನಾವು ಡಿಮ್ಯಾಂಡ್ಗಳು ಇಟ್ಕೊಂಡು ನಾವು ಒಂದು ಈ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸರಿಯಾದ ರೀತಿಯಲ್ಲಿ PDOಗಳು ಮತ್ತು ಬಿಲ್ ಕಲೆಕ್ಟರ್ಗಳು ಮತ್ತು ಎಲ್ಲರೂ ಕೂಡ ಸರಿಯಾಗಿ ಸಮಯಕ್ಕೆ ಬಂದು ಅಲ್ಲಿ ಜನಗಳ ಕೆಲಸ ಮಾಡಿಕೊಡ್ಬೇಕೆಂದು ನಾವು ಒತ್ತಾಯಿಸುತ್ತಾ, ಇಡೀ ನಮ್ಮ ತಾಲೂಕಿನಲ್ಲಿ ನಾವು CPM ಪಕ್ಷದಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಾವು ಒಂದು 26ನೇ ತಾರೀಕು ನಾವು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀವಿ. ನಾವು ಸ್ಥಳೀಯ ಸಮಸ್ಯೆಗಳನ್ನು ಮಾಡಿಕೊಂಡು ನಾವು ಒಂದಿನ ಮಾಡ್ತೀವಿ. ಮತ್ತೆ ಅವೆಲ್ಲ ತಕೊಂಡು ನಾವು ಒಂದಿನ ತಾಲೂಕು ಆಫೀಸ್ ಹತ್ರ, ತಾಲೂಕು EO office ಹತ್ರ ಮತ್ತು ತಾಲೂಕು ಆಫೀಸ್ ಹತ್ರ ಮಾಡೋಕ್ಕೆ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಮತ್ತೆ ಏನು ನವೆಂಬರ್ ತಿಂಗಳಲ್ಲಿ ಒಂದು ಇಡೀ ತಾಲೂಕೆಲ್ಲ ಪ್ರಚಾರ ಮಾಡಿ, ಇನ್ನು ಬೇರೆ ಬೇರೆ ಈ ಸಮಸ್ಯೆಗಳು ತಗೊಂಡು ತಾಲೂಕು ಮಟ್ಟದಲ್ಲಿ ಮಾಡಿ, ಮತ್ತೆ ಇಡೀ ಜಿಲ್ಲೆಯಲ್ಲಿ ಎಲ್ಲ ತಗೊಂಡು ಒಂದು DC office ಹತ್ರ ಮಾಡೋ ಒಂದು ತಯಾರಿ ಮಾಡ್ಕೊಂಡು ಅವರು ಈ PDOಗಳು ಏನು ಈಗ ಏನೋ ರಿಕ್ರೂಟ್ಮೆಂಟ್ ಆಗಿದೆ ಅಂತ ಈಗ ಹೊಸದಾಗಿ ಮೊನ್ನೆ ಕೇಳಿದ್ರೆ ನಾವು ಬರ್ತಾರೆ ಅಂತ ಹೇಳಿದ್ದಾರೆ. ನೋಡ್ಬೇಕು ಸರ್, ಎಷ್ಟಾಗುತ್ತೆ.
ಹದಗೆಟ್ಟು ಹೋಗಿರ್ತಕ್ಕಂಥ ಸಮಸ್ಯೆಗಳಿದ್ದಾವೆ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಒಂದು ಮನೆ ಬೇಕಾದ್ರೆ, ಇವತ್ತು ಮನೆಗೆ ಅರ್ಜಿ ಹಾಕೊಂಡ್ರೆ ಮನೆ ಬರಬೇಕಾದ್ರೆ ಇದು ಯಾವುದೇ ರೀತಿಯಲ್ಲಿ ಕೂಡ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ಒಂದು ಕಡೆ ಈ ಸ್ವತ್ತು ಮಾಡಬೇಕಾದ್ರೆ ಅವ್ರ ಮನೆಯ ಜಾಗ ಇದ್ರೂ ಕೂಡ ಅದು ಕಾಮದಾನಕ್ಕೆ ಸೇರಿರಲ್ಲ ಅಂತ ಬಂದಿದೆ ಅಂತ ಹೇಳಿದ್ದಾರೆ. ಮತ್ತೆ ನಾವು ಯುವ ಮೇಡಮ್ ಕೇಳಿದಾಗ ಈಗ ಚರಂಡಿಗಳಲ್ಲೆಲ್ಲ ಬ್ಲಾಕ್ ಆಗ್ತಾ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಹಳ್ಳಿಗಳಲ್ಲಿ ಏನು ಕ್ಲೀನೆಸ್ ಮಾಡ್ತಾ ಇಲ್ಲ. ಅದನ್ನು ಕೂಡ ನಾವು ಅದು ಡಿಮ್ಯಾಂಡ್ ಇಟ್ಕೊಂಡು ಈಗ ಹೋರಾಟ ಮಾಡ್ಬೇಕಂತ 26ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಎಲ್ಲ ಪಂಚಾಯತಿಗಳು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ರೆ, CPM ಪಕ್ಷ 26ನೇ ತಾರೀಕು ನಾವು ಪ್ರತಿಭಟನೆ ಮಾಡೋದಕ್ಕೆ 26ನೇ ತಾರೀಕು ರೆಡಿ ಮಾಡ್ತೀವಿ.
ಉಂಡೆ.
ಅದರಲ್ಲಿ ರುದ್ರಭೂಮಿ ಮಶಾಣ ಜಾಗ ಇಲ್ಲದೆ ಅಂತ ಒಂದು ಸುಮಾರು ಹಳ್ಳಿಗಳಿದೆ. ನಮ್ಮನ್ನೇ ತಹಸೀಲ್ದಾರ್ ಹತ್ರ ಮೀಟಿಂಗಲ್ಲಿ ಸಹ ನಾವು ಹೇಳಿದ್ವಿ. ಅದ್ರ ಜೊತೆಗೆ ನಮ್ಮ ಮಶಾಣ ಕಾರ್ಮಿಕರು ಅಂತ ಗ್ರಾಮ ಪಂಚಾಯತಿಯಲ್ಲಿ ಒಂದು ಇದು ಮಾಡಿದ್ವಿ. ಅದು ಅವ್ರದ್ದೇ ಒಂದು ಸಂಘಟನೆ ಇದೆ. ಅವ್ರಿಗೆ ಯಾವುದೇ ರೀತಿ ಸೌಲಭ್ಯಗಳು ಕೊಡ್ತಾ ಇಲ್ಲ. ಈಗ ಅವರಿಗೆ ಗರಾಡೆ ಆಗಿರ್ಬೋದು, ಬಾಂಡ್ಲಿ ಆಗಿರ್ಬೋದು, ಆ ಥರ ಕೆಲವೊಂದು ಪಂಚಾಯತಿಯಲ್ಲಿ ಕೊಟ್ಟಿದ್ದಾರೆ, ಕೆಲವೊಂದು ಪಂಚಾಯತಿ ಕೊಡ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಈಗ ಏನು PDOಸ್ಗಳು ಸ್ಟಾಫ್ ಸಿಬ್ಬಂದಿ ಒಂದು ಕೊರತೆ ಇದೆ. ಅದು ಮತ್ತೆ ಇನ್ನೂ ಇತರೆ ವಿಷಯಗಳು ಇಟ್ಟುಕೊಂಡು 26ನೇ ತಾರೀಕು CPM ಪಕ್ಷದ ಅಡಿಯಲ್ಲಿ ಬರುವಂತಹ ಗ್ರಾಮ ಘಟಕಗಳು ಶಾಖೆಗಳ ಮುಖಾಂತರ ನಾವು ಒಂದು 26ನೇ ತಾರೀಕು ಏಕಕಾಲದಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದು ನಮ್ಮ ಕಡೆ ಬಲಿಷ್ಠ ಇರುವಂತಹ ಒಂದು ಪಕ್ಷದ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಪ್ರತಿಭಟನೆ ಮಾಡೋಕ್ಕೆ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ.